ಮಂಗಳೂರು ವಿಮಾನ ನಿಲ್ದಾಣ ರನ್ವೇ ವಿಸ್ತರಣೆ ಆಗಬೇಕಾಗಿದ್ದು, ಭೂಮಿ ಕಳೆದುಕೊಳ್ಳುವವರಿಗೆ ಉದ್ಯೋಗ ವಸತಿ ಒದಗಿಸಬೇಕು ಎಂದು ಐವನ್ ಡಿಸೋಜಾ ಒತ್ತಾಯ ಮಾಡಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ರನ್ವೇಯನ್ನು ನೂರ ಐವತ್ತು ಮೀಟರ್ ವಿಸ್ತರಿಸಬೇಕೆಂಬ ನಿರ್ಧಾರ ಕೈಗೊಳ್ಳಲಾಗಿದೆ. ಇದಕ್ಕೆ ಮೂವತ್ತೆರಡು ಪಾಯಿಂಟ್ ತೊಂಬತ್ತೇಳು ಎಕರೆ ಜಾಗ ಒದಗಿಸುವಂತೆ ರಾಜ್ಯ ಸರ್ಕಾರಕ್ಕೆ ವಿಮಾನ ನಿಲ್ದಾಣ ಪ್ರಾಧಿಕಾರ ಮನವಿ ಮಾಡಿದೆ. ರಾಜ್ಯದ ಎರಡನೇ ದೊಡ್ಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿದ್ದರೂ ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ಸಮರ್ಪಕ ಬೆಳಕಿನ ಕೊರತೆ ಇದೆ. ಪ್ರತಿಕೂಲ ಹವಾಮಾನ ಇದ್ದಲ್ಲಿ ವಿಮಾನಗಳನ್ನು ಇಳಿಸಲು ಸಾಧ್ಯವಾಗುತ್ತಿಲ್ಲ. ದೊಡ್ಡ ಗಾತ್ರದ ಬೋಯಿಂಗ್ ವಿಮಾನಗಳು ಮಂಗಳೂರಿಗೆ ಆಗಮಿಸುತ್ತಿಲ್ಲ ಎಂದರು.
ಮಂಗಳೂರು ಏರ್ಪೋರ್ಟ್ ವಿಸ್ತರಣೆಗೆ ಸುಮಾರು ಮೂವತ್ತೆರಡು ಪಾಯಿಂಟ್ ಒಂಬತ್ತು ಏಳು ಎಕರೆ ಜಾಗ ಅಗತ್ಯ ಇದೆ ಅಂತೇಳಿ ನಗರ ವಿಮಾನ ನಾಗರಿಕ ವಿಮಾನಯಾನ ಅಥಾರಿಟಿ ತೀರ್ಮಾನ ಮಾಡಿತ್ತು. ಅದು ಹೇಗೆ ಬಂತು ಅಂತ ಹೇಳಿದರೆ, ನಮ್ಮಲ್ಲಿ ಯಾವಾಗ ಈ ದೊಡ್ಡ ಒಂದು ಡಿಸಾಸ್ಟರ್ಸ್ ಆಯಿತು, ಈ ಹಿಂದೆ ಸುಮಾರು ನೂರ ಎಂಬತ್ತಾರು ಮಂದಿ ತೀರಿ ಹೋದರು. ಏರ್ಕ್ರಾಫ್ಟ್ನ ಒಂದು ಏನು ಲ್ಯಾಂಡಿಂಗಲ್ಲಿ ಪ್ರಾಬ್ಲಮ್ ಆಗಿ ಇಪ್ಪತ್ತೆರಡು ಐದು ಎರಡು ಸಾವಿರ ಹತ್ತಕ್ಕೆ ಒಂದು ಆಕ್ಸಿಡೆಂಟ್ ಆದ ಕಾರಣಕ್ಕಾಗಿ ಅದರ ನಂತರ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ತೀರ್ಮಾ ಒಂದು ಕಾನ್ಸ್ಟಿಟ್ಯೂಟ್ ಆಯಿತು. ಆ ಅಪಘಾತ ಹೇಗೆ ಆಯಿತು ಅಂತ ಹೇಳೋದನ್ನು ಅದಕ್ಕೆ ಬೇರೆ ಬೇರೆ ಕಾರಣಗಳು ಬೇರೆ ಬೇರೆ ಜನರು ಕೊಟ್ಟರು. ಪೈಲಟಿನ ಎರರ್ ಇತ್ತು, ಲ್ಯಾಂಡಿಂಗ್ ಮಾಡಲಿಕ್ಕೆ ಸರಿಯಾದಂಥ ಸ್ಪೇಸ್ ಇರಲಿಲ್ಲ, ರನ್ವೇ ಇರಲಿಲ್ಲ, ಹಾಗಾಗಿ ಅದನ್ನು ಅದು ಕಾರಣ. ಹಾಗಾಗಿ ಸೇಫ್ಟಿ ದೃಷ್ಟಿಯಿಂದ ಟೇಬಲ್ ಟಾಪ್ ಏರ್ಪೋರ್ಟ್ ಏನಿದೆ ಇದರಿಂದ ಸುರಕ್ಷತೆಗೆ, ಸೇಫ್ಟಿಗೆ ತೊಂದರೆ ಇದೆ ಅಂತ ಹೇಳೋದು ಆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯ ಒಂದು ತೀರ್ಮಾನ ಆಗಿತ್ತು. ಅದನ್ನು ಸೆಟ್ರೈಟ್ ಮಾಡಲಿಕ್ಕೆ ಈಗ two thousand ten to two thousand twenty five ಅಂದರೆ ಹದಿನೈದು ವರ್ಷಗಳು ಲಾಂಗ್ ಪೀರಿಯಡ್ ತಗೊಂಡಿತ್ತು. ಅದರಲ್ಲಿ ಈ ರನ್ವೇ ಏನಿದೆ ಅದು ಶಾರ್ಟ್ ಇದೆ, ಹಾಗಾಗಿ ದೊಡ್ಡ ವಿಮಾನಗಳು ಇಳಿಸುವುದು ಮತ್ತು ಏನಾದರೂ ತೊಂದರೆಗಳಾದಾಗ ಅಥವಾ ಏನಾದರೂ ಲೈಟಿಂಗ್ ಕಡಿಮೆ ಇದೆ, ಫಾಗ್ ಇದೆ ಅಥವಾ ಮಳೆ ಇದೆ ಅಂದಾಗ ಸೇಫಾಗಿ ಲ್ಯಾಂಡ್ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. So extension of runway is required ಅಂತ ಮಾತನ್ನು ಭಾಳ ಹಿಂದಿನಿಂದಲೂ ಕೇಳಿ ಬಂತು. ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯಲ್ಲಿ ಕೂಡ ಅದು ತೀರ್ಮಾನ ಆಯಿತು.